ಸ್ಟಾರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ. ಮೈಸೂರು ಝೂ ವತಿಯಿಂದ ಇತ್ತೀಚಿನ ಇತ್ತೀಚೆಗೆ ಮೈಸೂರು ಮೃಗಾಲಯಕ್ಕೆ ಏನು ನಾವು ಪ್ರಾಣಿಗಳು, ಹೊಸ ಪ್ರಾಣಿಗಳು ಮತ್ತು ಈ ಥರ ನಮ್ಮ ಗೊರಿಲ್ಲ, ಆಫ್ರಿಕಾ ಚಿರತೆ ಮತ್ತು ಇತ್ಯಾದಿ ಹೊಸ ಹೊಸ ಪ್ರಾಣಿಗಳು ಸಮೇತ ಸೇರ್ಪಡೆಯಾಗಿ ಅವುಗಳಿಗೆ ನಿರ್ವಹಣೆಗೆ ಅವುಗಳು ಬೇಕಾದ ಆಹಾರ ಮತ್ತು ಪದಾರ್ಥ ಇದನ್ನು ಕೊಡಲಿಕ್ಕೆ ಈಗ ಸ್ವಲ್ಪ ಕಷ್ಟಕರವಾದ ಇದು ಪರಿಸ್ಥಿತಿ ಎದುರಾಗ್ತಾ ಇರೋದ್ರಿಂದ ಇದು ಝೂ ಎಂಟ್ರಿ ಫೀಸು ಕಳೆದ ನಾಲ್ಕು ವರ್ಷದಿಂದ ಸಾರ್ವಜನಿಕರಿಗೆ ಎಂಟ್ರಿ ಫೀಸಲ್ಲಿ ಕಳೆದ ನಾಲ್ಕು ವರ್ಷಗಳಿಂದಲೂ ಯಾವುದೇ ಇದನ್ನು ರೈಸ್ ಮಾಡಿರಲ್ಲ. ಅದನ್ನು ಈಗ ನಮ್ಮ one fifty nine G C ಮೀಟಿಂಗಲ್ಲಿ ಅಲ್ಲಿ ಅನುಮೋದನೆ ಪಡೆದಂತೆ ಈಗ ಎಂಟ್ರಿ ಫೀಸಲ್ಲಿ ನೂರು ರೂಪಾಯಿ ಇದ್ದಿದ್ದು ನೂರಿಪ್ಪತ್ತು ರೂಪಾಯಿ, ಅಂದರೆ ಎವೆರಿ ಇದರಲ್ಲಿ twenty percent twenty percent raise ಮಾಡಿ ಝೂ ಕಲೆಕ್ಷನ್ಸಲ್ಲಿ ಇದನ್ನು ರೈಸ್ ಮಾಡಿದ್ದೀವಿ. ಅದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಇದು ಜಾರಿಗೆ ಬರ್ತದೆ. ಇದ್ರ ವಿಷಯವಾಗಿ ಸಾರ್ವಜನಿಕರೆಲ್ಲರೂ ಸಮೇತ ಇದಕ್ಕೆ ಸ್ಪಂದಿಸಿ ಈ ಝೂನ ಯಶಸ್ವಿಯಾಗಿ ಮುನ್ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ತೀರಾ ಅಂತ ನಾನು ಸಾರ್ವಜನಿಕರಲ್ಲಿ ಎಲ್ಲರಲ್ಲೂ ಕೇಳ್ಕೊತಾ ಇದ್ದೇನೆ.
ಮಕ್ಕಳಿಗೆ
ಮಕ್ಳಿಗೂ ಅಷ್ಟೇ ಟ್ವೆಂಟಿ ಪರ್ಸೆಂಟು. ಈಗ ಐವತ್ತು ರೂಪಾಯಿ ಇದ್ದಿದ್ದು ಮಕ್ಕಳಿಗೆ ಅರವತ್ತು ರೂಪಾಯಿ ಆಗಿದೆ.
ಹಾಂ.
ವಯಸ್ಕರಿಗೆ ನೂರು ರೂಪಾಯಿ ಇದ್ದಿದ್ದು ನೂರಿಪ್ಪತ್ತು ರೂಪಾಯಿ ಆಗಿದೆ.
ಹ್ಞೂ.
ಕಾರಂಜಿಯಲ್ಲಿ ವಯಸ್ಕರಿಗೆ ಅರವತ್ತು ರೂಪಾಯಿ ಆಗಿದೆ.
ಹ್ಞೂ.
ಕಾರಂಜಿಯಲ್ಲಿ ಮಕ್ಕಳಿಗೆ ಐದರಿಂದ ಹನ್ನೆರಡು ವರ್ಷ ಮೂವತ್ತು ರೂಪಾಯಿ ಆಗಿದೆ.
ಹ್ಞೂ.
ಮೃಗಾಲಯದಲ್ಲಿ ಕಾರಂಜಿ ಕಾಂಬೋ ಪ್ಯಾಕ್ ಅಂದರೆ ಇಲ್ಲಿಂದ ಇಲ್ಲಿ ಮತ್ತು ಕಾರಂಜಿ ಎರಡೂ ಸೇರಿಸಿ ನೂರೈವತ್ತು ರೂಪಾಯಿ ಆಗಿದೆ.
ಹ್ಞೂ. ಹ್ಞೂ. ಹ್ಞೂ.
ಮೃ ಮಕ್ಕಳಿಗೆ ಎಂಬತ್ತು ರೂಪಾಯಿ.
ಹ್ಞೂ. ಯಾವಾಗಿಂದ ಜಾರಿ ಸರ್ ಇದು?
ಅದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಈಗ ನಾಳೆಯಿಂದ ನಾಳೆಯಿಂದ ಇದು ಜಾರಿಗೆ ಬರ್ತದೆ.
ಹ್ಞೂ. ಹ್ಞೂ, ಹ್ಞೂ. ನಾಲ್ಕು ವರ್ಷದ ಬಳಿಕ ಇದು ಜಾಸ್ತಿ ಆಗಿದೆ.
ಕಳೆದ ನಾಲ್ಕು ವರ್ಷದಿಂದಲೂ ಯಾವುದೂ ಜಾಸ್ತಿ ಮಾಡಿಲ್ಲ.
ಹಾಂ.
ಈಗ ಜಾಸ್ತಿ ಮಾಡಿ one fifty nine G C ಮೀಟಿಂಗಲ್ಲಿ approval ಆದಂತೆ ಇದನ್ನು ಜಾಸ್ತಿ ಮಾಡಿದ್ದೀವಿ.
ಹ್ಞೂ. ಹ್ಞೂ. ಸರ್, ಝೂನಲ್ಲಿ ಏನಾದ್ರು ಪ್ರಾಣಿಗಳಿಂದ ದಾಳಿ ಏನಿದೆ, ಯಾವ್ದಾದ್ರು ಹೊಸ ಪ್ರಾಣಿಗಳು?
ಹೊಸ ಪ್ರಾಣಿಗಳು ಗೊರಿಲ್ಲಾ ಬಂದಿದ್ದಾವೆ, ಚೀತಾ ಬಂದಿದ್ದಾವೆ ಮತ್ತು ಕಪಚಿನ್ ಬಂದಿದ್ದಾವೆ.
ಹಾಂ. ಹಾಂ. ಹಾಂ.
ಗೊರಿಲ್ಲಾ ಈ ಸಲ ನಮಗೆ ನಾಲ್ಕು ವರ್ಷದಿಂದ ಈಚೆಗೆ ಐದು ಗೊರಿಲ್ಲಾ ಬಂದಿದ್ದಾವೆ.
ಹಾಂ, ಹಾಂ.
ಚೀತಾ ಬಂದಿದ್ದಾವೆ, ಚೀತಾ ನಾಲ್ಕು, I think ನಾಲ್ಕು ಚೀತಾ ಬಂದಿದ್ದಾವೆ.
ಹ್ಞೂ. ಹ್ಞೂ.
ಕಪುಚಿನ್ ಪ್ರಾಣಿಗಳು ಬಂದಿದ್ದಾವೆ ಮತ್ತು ಒರಂಗುಟಾಸ್ ನಾಲ್ಕು ಬಂದಿದ್ದಾವೆ, ಗಿಬ್ಬನ್ಸ್ ನಾಲ್ಕಿದೆ.
ಹ್ಞೂ, ಹ್ಞೂ. ಹ್ಞೂ, ಹ್ಞೂ. ಹ್ಞೂ.
ಈ ಥರ ಅನಿಮಲ್ ಸೇರ್ಪಡೆಗಳು ಆಗ್ತಾನೇ ಇದೆ.
ಹ್ಞೂ.
ಹಾಗಾಗಿ ಅವುಗಳ ನಿರ್ವಹಣೆಗೆ ಅವಶ್ಯಕವಾಗಿ ಝೂ ಫೀಸನ್ನು ಸಾರ್ವಜನಿಕರಿಗೆ ತಲುಪುವಂಥ ಒಂದು ಇದರಲ್ಲಿ ಓನ್ಲಿ ಹೊರೆ ಆಗದಂಥ ರೀತಿಯಲ್ಲಿ ಟ್ವೆಂಟಿ ಪರ್ಸೆಂಟನ್ನು ಹೆಚ್ಚಳ ಮಾಡಿ ಅದರಿಂದ ಝೂ ಮೇಂಟೆನೆನ್ಸ್ಗೆ ಬಂದಂಥ ಹಣನ ನಿರ್ವಹಣೆ ಮಾಡಲಿಕ್ಕೆ ಉಪಯೋಗಿಸ್ತೀವಿ ಅಂತ.
ಹೊರೆ ಆಗಲ್ಲ. ಸರ್, ಈಗ ದಸರಾ ಬರ್ತಾ ಇದೆ.